ನಮಸ್ಕಾರ ಗೆಳೆಯರೆ, Selfi Classesಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಸಾಮಾನ್ಯ ಕನ್ನಡ ಭಾಗ ಇಪ್ಪತ್ತ್ಮೂರು. ಈ ಹಿಂದೆ ನಾವು ಆಲ್ರೆಡಿ ಇಪ್ಪತ್ತೆರಡು ಭಾಗಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ಭಾಗಗಳ ಪ್ಲೇಲಿಸ್ಟ್ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಸಮನಾರ್ಥಕ ಪದಗಳ ಕ್ಲಾಸ್ಗಳನ್ನು ನಾವು ಮಾಡ್ತಾ ಬಂದಿದ್ದೀವಿ. ಸೊ ಇವತ್ತು ಕೂಡ ಅದು ಕಂಟಿನ್ಯೂ ಆಗ್ತಾ ಇದೆ. ಒಂದು, ಖನಿ. ಖನಿ ಅಂದರೆ ಗಣಿ ಅಥವಾ ಆಕಾರ ಅಥವಾ ನೆಲ ಅಂತ ಅರ್ಥ ಕೊಡುತ್ತೆ. ಎರಡನೇದ್ದು ಖಲ್ಲ. ಖಲ್ಲ ಅಂದರೆ ದುಷ್ಟ ಅಂತ. ಖಲ್ಲ, ಖಲನಾಯಕ ಅಂತಾರಲ್ಲ, ಆ ರೀತಿ ದುಷ್ಟ ಅಥವಾ ಕ್ಷುಲ್ಲಕ ಅಂತ. ಮೂರು, ಖಾತಿ. ಖಾತಿ ಅಂದರೆ ಸಿಟ್ಟು ಅಥವಾ ಕೋಪ. ನಾಲ್ಕು, ಕಾಯಮ್ಮು. ಖಾಯಮ್ಮು ಅಂದರೆ ನಿತ್ಯವು, ಪ್ರತಿನಿತ್ಯ ಅಂತ. ಖಾಯಮ್ಮಾಗಿ ಅಂದರೆ ಪ್ರತಿನಿತ್ಯ ಅಥವಾ ನಿತ್ಯ. ಐದು, ಖಿಲ. ಖಿಲ ಅಂದರೆ ಪಾಳು ಬೀಳು ಅಥವಾ ಶೂನ್ಯವಾಗು ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ಆರು, ಖೂನಿ. ಖೂನಿ ಇದೊಂದು ಹಿಂದಿ ಶಬ್ದ. ಖೂನಿ ಅಂದರೆ ಕೊಲೆ ಅಂತ ಅರ್ಥ. ಏಳು, ಖೇಡ. ಮಳಖೇಡ ಅಂತೇವಿ. ಮಳಖೇಡ ಅಂದರೆ ಮಳ ಹಳ್ಳಿ ಅಥವಾ ಖೇಡ ಅಂದರೆ ಹಳ್ಳಿ ಅನ್ನುವಂಥ ಅರ್ಥವನ್ನ ಕೊಡತ್ತೆ. ಎಂಟು, ಖೇದ. ಖೇದ ಅಂದರೆ ದುಃಖ. ನನಗೆ ತುಂಬ ಖೇದವಾಗ್ತಾ ಇದೆ ಅಂದರೆ ನನಗೆ ತುಂಬ ದುಃಖವಾಗ್ತಾ ಇದೆ ಆ ವಿಚಾರವನ್ನ ಕೇಳಿ. ಒಂಬತ್ತು, ಗಂಡಿ. ಗಂಡಿ ಅಂದರೆ ತಗ್ಗು ಪ್ರದೇಶ ಅಥವಾ ಕುಳಿ. ಹತ್ತು, ಗಂಧ. ಗಂಧ ಗಂಧ ಅಂದರೆ ವಾಸನೆ. ಹನ್ನೊಂದು, ಗಜ. ಗಜ ಅಂದರೆ ಆನೆ, ಮತಂಗ, ಇವೆಲ್ಲ ಗಜದ ಸಮನಾರ್ಥಕ ಪದಗಳು. ಹನ್ನೆರಡು, ಗಜಟೆ. ಗಜಟೆ ಅಂದರೆ ಬೆದರಿಸೋದು. ಹದಿಮೂರು, ಗಡಣ. ಗಡಣ ಅಂದರೆ ಸಮೂಹ ಅಂತ ಅರ್ಥ. ಹದಿನಾಲ್ಕು, ಗಡಸುಗಾರ್ತಿ. ತುಂಬ ಗಡಸಿದಾಳವಳು. ಗಡಸು ಅಂದರೆ ಗಟ್ಟಿಗಿತ್ತಿ ಅಂತ. ಹದಿನೈದು, ಗಣ. ಗಣ ಅಂದರೆ ಶಿವಗಣ. ಶಿವನ ಹಿಂದೆ ಏನು ಗಣಧಾರಿಗಳಿರ್ತಾರೆ ಅವರಿಗೆ ಶಿವಗಣಧಾರಿಗಳು ಅಂತ ಕರೀತಾರೆ. ಹದಿನಾರು, ಗಣಿಸದೆ. ಗಣಿಸದೆ ಅಂದರೆ ಲೆಕ್ಕಿಸದೆ. ಗಣಿತ ಅಂದರೆ ಲೆಕ್ಕ, ಗಣಿಸದೆ ಅಂದರೆ ಲೆಕ್ಕಿಸದೆ. ಹದಿನೇಳು, ಗತಿ. ಗತಿ ಅಂದರೆ ವೇಗ, ಸ್ಥಿತಿ, ದಾರಿ. ಹದಿನೆಂಟು, ಗದ್ಗದ ಕಂಠ. ಗದ್ಗದ ಕಂಠ ಅಂದರೆ ಬಿಗಿಯಾದ ಕಂಠ. ಹತ್ತೊಂಬತ್ತು, ಗದ್ದದ. ಗದ್ದ ಗದ್ದ ಅಂತಾರಲ್ಲ, ಗದ್ದ ಅಂದರೆ ಗಂಟಲು ತೇವಗೊಳ್ಳುವುದು. ಗದ್ದದ ಅಂದರೆ ಗಂಟಲು ತೇವಗೊಳ್ಳುವುದು. ಇಪ್ಪತ್ತು, ಗದ್ದುಗೆ. ಗದ್ದುಗೆ ಅಂದರೆ ಪೀಠ, ಮಠದ ಗದ್ದುಗೆ ಅಂತಾರೆ, ಮಠದ ಪೀಠ. ಓಕೆ. ಇಪ್ಪತ್ತೊಂದು, ಘನ. ಘನ ಅಂದರೆ ಘನ ಅಥವಾ ಶ್ರೇಷ್ಠ ಅನ್ನುವಂಥ ಅರ್ಥವನ್ನ ಕೊಡುತ್ತೆ. ಇಪ್ಪತ್ತೆರಡು, ಗರ. ಗರ ಅಂದರೆ ಗ್ರಹ ಅಥವಾ ದೆವ್ವ. ಇಪ್ಪತ್ತ್ಮೂರು, ಗರಲ. ಗರಲ ಅಂದರೆ ನಂಜು ಅಥವಾ ವಿಷ. ಇಪ್ಪತ್ನಾಲ್ಕು, ಗರ್ಜಿಸಿ. ಗರ್ಜಿಸಿ ಅಂದರೆ ಹೆದರಿಸಿ.
ಇಪ್ಪತ್ತೈದು ಗರ್ದಿ ಗಮ್ಮತ್ತು. ಗರ್ದಿ ಗಮ್ಮತ್ತು ಅಂದ್ರೆ ಗತ್ತು ಅಥವಾ ಗೈರತ್ತು ಅಂತ. ಇಪ್ಪತ್ತಾರು ಗವಾಕ್ಷಿ, ಏಕಗವಾಕ್ಷಿ ಅಂತಾರೆ. ಏಕಗವಾಕ್ಷಿ ಅಂದ್ರೆ ಬೆಳಕಿಂಡಿ, ಸಿಂಗಲ್ ವಿಂಡೋ ಅಂತಾರೆ. ಈಗ ನೀವು ಬ್ಯಾಂಕಲ್ಲಿ ಹೋದಾಗ ಸಿಂಗಲ್ ವಿಂಡೋ ಅಥವಾ ಏಕಗವಾಕ್ಷಿ ಅಂತ ಹಾಕಿರ್ತಾರೆ. ಏಕಗವಾಕ್ಷಿ ಅಂದ್ರೆ ಬೆಳಕಿಂಡಿ ಅಂತ ಅರ್ಥ. ಇಪ್ಪತ್ತೇಳು ಗಳಿಗೆ. ಗಳಿಗೆ ಅಂದ್ರೆ ಗಳಿಗೆ ಅಥವಾ ಕ್ಷಣ. ಇಪ್ಪತ್ತೆಂಟು ಗಳೆ ಸಾಮಾನು. ಹಳ್ಳಿಗೆ ಹಳ್ಳಿಗಳಲ್ಲಿ ಹೇಳ್ತಾರೆ ಗಳೆ ಸಾಮಾನು ತಗೊಂಡು ಹೊಲಕ್ಕೆ ಹೋಗ್ತಾ ಇದ್ದೀನಿ. ಗಳೆ ಸಾಮಾನು ಅಂದ್ರೆ ಬೇಸಾಯದ ಸಾಮಗ್ರಿ. ಇಪ್ಪತ್ತೊಂಬತ್ತು ಗಾಂಧಾರಿ ನಂದನ. ಗಾಂಧಾರಿ ನಂದನ ಅಂತ ಯಾರನ್ನ ಕರೀತಾರೆ ಅಂದ್ರೆ ದುರ್ಯೋಧನನ ಕರೀತಾರೆ. ಗಾಂಧಾರಿಗೆ ನೂರ ಒಂದು ಜನ ಮಕ್ಕಳು. ಆ ಮಕ್ಕಳಲ್ಲಿ ಗಾಂಧಾರಿ ನಂದನ ಅಂತ ಪ್ರೀತಿಯ ಕರೆಯೋದು ದುರ್ಯೋಧನನನ್ನ. ಮೂವತ್ತು ಗಾತ್ರ. ಗಾತ್ರ ಅಂದ್ರೆ ದೇಹ ಅಂತ ಅರ್ಥ. ಮೂವತ್ತೊಂದು ಗಾಲಿ. ಗಾಲಿ ಅಂದ್ರೆ ಚಕ್ರ. ಮೂವತ್ತೆರಡು ಗಾವಿಲ. ಗಾವಿಲ ಅಂದ್ರೆ ಹೆಡ್ಡ ಅಥವಾ ಗಾಂಪ ಅಂತ. ಮೂವತ್ಮೂರು ಗಾವುಂಡ. ಗಾವುಂಡ ಅಂದ್ರೆ ಗ್ರಾಮದ ಮುಖ್ಯಸ್ಥ. ಮೂವತ್ನಾಲ್ಕು ಗಾವುದ. ಗಾವುದ ಅಂದ್ರೆ ದೂರವನ್ನು ಅಳೆಯುವ ಒಂದು ಪ್ರಮಾಣ. ನಾಲ್ಕು ಗಾವುದ, ಐದು ಗಾವುದ ಅಂದ್ರೆ ಮೊದಲಿನ ಕಾಲದಲ್ಲಿ ಹೇಳ್ತಾ ಇದ್ರು. ಗಾವುದ ಅಂದ್ರೆ ದೂರವನ್ನು ಅಳೆಯುವಂತ ಒಂದು ಪ್ರಮಾಣಕ್ಕೆ ಗಾವುದ ಅಂತ ಕರೀತಾರೆ. ಮೂವತ್ತೈದು ಗಾಸಿ. ಗಾಸಿ ಅಂದ್ರೆ ಘಾಸಿಯಾಗಿದೆ. ಘಾಸಿಯಾಗಿದೆ ಅಂದ್ರೆ ತೊಂದರೆ ಆಗಿದೆ ಅಥವಾ ಹಿಂಸೆಯಾಗಿದೆ. ಮೂವತ್ತಾರು ಗಾಳ. ಗಾಳ ಅಂದ್ರೆ ಮೀನು ಹಿಡಿಯೋ ಏನ್ ಕೊಕ್ಕಿರತ್ತೆ ಮುಂದೆ, ಅದು ಗಾಳ ಅಂತ ಕರಿತೀವಿ. ಮೂವತ್ತೇಳು ಗಿಂಡಿ. ಗಿಂಡಿಯಲ್ಲಿ ಹಾಲು ತುಂಬ್ಕೊಂಡು ಬಂದೆ. ಗಿಂಡಿ ಅಂದ್ರೆ ಚಿಕ್ಕ ತಂಬಿಗೆ, ತಂಬಿಗೆಗಿಂತನೂ ಚಿಕ್ಕದಿರುತ್ತೆ, ಅದಕ್ಕೆ ಗಿಂಡಿ ಅಂತ ಕರಿತೀವಿ. ಮೂವತ್ತೆಂಟು ಗಿಟ್ಟು. ಗಿಟ್ಟು ಅಂದ್ರೆ ಗಳಿಸು ಅಥವಾ ಪಡೆ. ಗಳಿಸು ಅಥವಾ ಪಡೆ, ಇದು ಗಿಟ್ಟು ಸಮಾನಾರ್ಥಕ ಪದ. ಮೂವತ್ತೊಂಬತ್ತು ಗಿಣಿ. ಗಿಣಿ ಅಂದ್ರೆ ಗಿಳಿ. ನಲವತ್ತು ಗಿರಕಿ. ಗಿರಕಿ ಅಂದ್ರೆ ತಿರುಗೋದು, ಗಿರ್ಕಿ ಹೊಡೆಯೋದು. ನಲವತ್ತೊಂದು ಗಿರಣಿ. ಗಿರಣಿ ಅಂತ ಯಾವ್ದಕ್ಕೆ ಕರೀತಾರೆ? ಧಾನ್ಯವನ್ನ ಬೀಸುವ ಯಂತ್ರಕ್ಕೆ ಗಿರಣಿ ಅಂತ ಕರೀತಾರೆ. ನಲವತ್ತೆರಡು ಗಿರ್ವಿ ಅಂಗಡಿ. ಗಿರ್ವಿ ಅಂದ್ರೆ ಬೆಳ್ಳಿ, ಬಂಗಾರ ಅಥವಾ ತಾಮ್ರದ ಸಾಮಾನುಗಳನ್ನ ಅಡವು ಇಟ್ಕೊಳ್ಳುವಂತ ಒಂದು ಅಂಗಡಿ, ಅದನ್ನ ಗಿರ್ವಿ ಅಂಗಡಿ ಅಂತ ಕರಿತೀವಿ. ಗಿರ್ವಿ ಅಂದ್ರೆ ಅಡವು. ನಲವತ್ಮೂರು ಗುಂಡಿಗೆ. ಗುಂಡಿಗೆ ಅಂದ್ರೆ ಎದೆ, ಹೃದಯ ಅಥವಾ ಧೈರ್ಯ ಅಂತ. ನಿನಗೆ ಗುಂಡಿಗೆ ಇದ್ರೆ ಹೋಗಿ ಮುಟ್ಟು ಅಂದ್ರೆ ನಿನಗೆ ಧೈರ್ಯ ಇದ್ರೆ ಅವ್ನು ಹೋಗಿ ಅವನ್ನ ಮುಟ್ಟು ಅಂತ ಅರ್ಥ. ನಲವತ್ನಾಲ್ಕು ಗುಜರಿ. ಗುಜರಿ ಸಾಮಾನುಗಳನ್ನ ನಾವು ಆವಾಗ ಆವಾಗ ತೆಗೆದಿಟ್ಟಿರ್ತೀವಿ ಖರ್ಚಿಗೆ ಅಥವಾ ಯಾವ್ದಾದ್ರು ವೆಜಿಟೇಬಲ್ಸ್ಗೆ ಅಮೌಂಟ್ ಆಗತ್ತೆ ಅಂತ. ಸೊ ಗುಜರಿ ಸಾಮಾನು ಅಂದ್ರೆ ಹಳೆಯ ಸಾಮಾನುಗಳನ್ನ ಮಾರುವ ಸ್ಥಳ. ಗುಜರಿ ಅಂಗಡಿ ಅಂದ್ರೆ ಹಳೆಯ ಸಾಮಾನುಗಳನ್ನು ಮಾರುವ ಸ್ಥಳ. ಗುಜರಿ ಅಂದ್ರೆ ಹಳೆಯ ಸಾಮಾನುಗಳನ್ನು ಮಾರುವ ಸ್ಥಳ. ಓಕೆ. ನಲವತ್ತೈದು ಗುಟೂರು. ಗುಟೂರು ಅಂದ್ರೆ ಹೂಂಕರಿಸು ಅಥವಾ ಜೋರಾಗಿ ಧ್ವನಿ ಮಾಡೋದು, ಗುಟ್ರು ಹಾಕೋದು. ನಲವತ್ತಾರು ಗುಡಪಾನಂ. ಗುಡಪಾನಂ ಅಂದ್ರೆ ಗೂಡ್ ಅಂದ್ರೆ ಬೆಲ್ಲ, ಪಾನಂ ಅಂದ್ರೆ ಪಾನಕ, ಬೆಲ್ಲದ ಪಾನಕ. ನಲವತ್ತೇಳು ಗುಡಿ. ಗುಡಿ ಅಂದ್ರೆ ಬಾಹುಟ, ಧ್ವಜ, ತೋರಣ ಅಥವಾ ಕೇತನ.
ನಲವತ್ತೆಂಟು ಗುಡಿಮನೆ. ಗುಡಿಮನೆ ಅಂದ್ರೆ ಚಿಕ್ಕ ದೇವಸ್ಥಾನ, ಅದನ್ನ ಗುಡಿಮನೆ ಅಂತ ಕರೀತಾರೆ. ನಲವತ್ತೊಂಬತ್ತು ಗುಣಿ. ಗುಣಿ ಅಂದ್ರೆ ಡೊಳ್ಳು ಬಾರಿಸುವ ಮರದ ತುಂಡು. ಏನು ಡೊಳ್ಳನ್ನ ಬಾರಿಸಕ್ಕೆ ಒಂದು ಮರದ ತುಂಡನ್ನ ಒಂದು ಫೀಟ್ ಇರುತ್ತೆ ಅದು, ಒಂದು ಫೀಟ್ ಇರೋ ಅಥವಾ ಒಂದು ಅಡಿ ಇರುವಂತ ಏನು ಒಂದು ಮರದ ತುಂಡನ್ನ ತಗೊಂಡು ಏನು ಬಾರಿಸ್ತೀವಿ ಡೊಳ್ಳು, ಅದನ್ನ ಗುಣಿ ಅಂತ ಕರೀತಾರೆ. ಐವತ್ತು ಗುನುಗು. ಏನ್ ಗುನುಗ್ತಾ ಇದೆಯಾ? ಗುನುಗೋದು ಅಂದ್ರೆ ಸತತವಾಗಿ ಧ್ವನಿ ಮಾಡೋದು, ಮೆಲ್ಲನೆ ಸತತವಾಗಿ ಧ್ವನಿ ಮಾಡುತ್ತೆ, ಅದು ಗುನುಗೋದು ಅಂತ ಕರೀತಾರೆ. ಐವತ್ತೊಂದು ಗುಮ್ಮಾಗಿ. ಗುಮ್ಮಾಗಿ ಅಂದ್ರೆ ಸುಮ್ಮನೆ. ಗುಮ್ಮಾಗಿ ಯಾಕೆ ಕೂತಿದೀಯಾ ಅಂದ್ರೆ ಸುಮ್ಮನೆ ಯಾಕೆ ಕೂತಿದೀಯಾ? ಐವತ್ತೆರಡು ಗುರು. ಗುರು ಅಂದ್ರೆ ದೊಡ್ಡದು ಅಥವಾ ಬೋಧಕ ಅನ್ನುವಂಥ ಅರ್ಥವನ್ನ ಕೊಡತ್ತೆ. ಐವತ್ಮೂರು ಗುಲ್ಮ. ಗುಲ್ಮ ಅಂದ್ರೆ ಪೊದೆ. ಗುಲ್ಮ ಅಂದ್ರೆ ಪೊದೆ ಗೆಳೆಯರೆ. ಐವತ್ನಾಲ್ಕು ಗುಳಿಗೆ. ಗುಳಿಗೆ ಅಂದ್ರೆ ಮಾತ್ರೆ, ಟ್ಯಾಬ್ಲೆಟ್ನ ಗುಳಿಗೆ ಅಂತ ಕರಿತೀವಿ ನಾರ್ಮಲ್ ಆಗಿ ಆಡ್ ಭಾಷೆಯಲ್ಲಿ. ಐವತ್ತೈದು ಗೂಗೆ. ಗೂಗೆ ಅಂದ್ರೆ ಗೂಬೆ. ಐವತ್ತಾರು ಗೂಢಚಾರ. ಗೂಢಚಾರ ಯಾರನ್ನ ಅಂತೀರಿ? ಗುಪ್ತಚರ ಇಲಾಖೆನ ಗೂಢಚಾರ ಇಲಾಖೆ ಅಂತಲೂ ಕೂಡ ಕರಿತೀವಿ. ಐವತ್ತೇಳು ಗೃಹ. ಗೃಹ ಅಂದ್ರೆ ಮನೆ ಅಥವಾ ವಾಸಸ್ಥಳ. ಐವತ್ತೆಂಟು ಗೆರಟ. ಗೆರಟ ಅಂದ್ರೆ ತೆಂಗಿನ ಚಿಪ್ಪು. ತೆಂಗು ನಾವೇನು ಯೂಸ್ ಮಾಡಿ ಅದ್ರ ಚಿಪ್ಪನ್ನ ಏನು ಒಗಿತೀವಿ ಅದಕ್ಕೆ ಗೆರಟ ಅಂತ ಕರಿತೀವಿ. ಐವತ್ತೊಂಬತ್ತು ಗೇಯು. ಗೇಯು ಅಂದ್ರೆ ದುಡಿಮೆ. ಏನ್ ಗೇಯ್ತಾ ಇದೀಯಾ? ಗೇಯೋದು ಅಂದ್ರೆ ದುಡಿಮೆ ಮಾಡೋದು. ಅರವತ್ತು ಗೊಂಡೇವ. ಗೊಂಡೇವ ಅಂದ್ರೆ ಬಣ್ಣ ಬಣ್ಣದ ದಾರದ ಗೊಂಚಲು. ಈ ಸೀರೆಗಳ ಅಂಚಿನಲ್ಲಿ ಬಣ್ಣ ಬಣ್ಣದ ದಾರಗಳಿಂದ ಒಂದು ರೀತಿ ಗೊಂಚಲು ಟೈಪ್ ಮಾಡಿರ್ತಾರಲ್ಲ, ಅದನ್ನ ಗೊಂಡೇವ ಅಂತ ಕರೀತಾರೆ ಗೆಳೆಯರೆ. ಓಕೆ. ಅರವತ್ತೊಂದು ಗೊಮ್ಮಟ. ಗೊಮ್ಮಟ ಅಂದ್ರೆ ಉನ್ನತ ಸ್ಥಾನ. ಗೊಮ್ಮಟ, ಗೋಳ ಗೊಮ್ಮಟ ಅಂದ್ರೆ ಉನ್ನತ ಸ್ಥಾನ, ಗೊಮ್ಮಟ ಅಂದ್ರೆ ಉನ್ನತ. ಅರವತ್ತೆರಡು ಗೊರಬು. ಗೊರಬು ಅಂದ್ರೆ ಕೊಂಬ್ಳಿ, ಕಂಬಳಿ. ಏನು ಕುರಿಯ ಏನು ಕೂದಲಿನಿಂದ ಮಾಡಿರ್ತಾರಲ್ಲ ಅದನ್ನ ಕಂಬಳಿ, ಅದನ್ನ ಗೊರಬು ಅಂತ ಕರಿತೀವಿ. ಅರವತ್ಮೂರು ಗೊಗರೆ. ಗೊಗರೆ ಅಂದ್ರೆ ದೈನಂದಿನ ಬೇಡಿಕೊಳ್ಳು, ದಿನಾನು ಬೇಡಿಕೊಳ್ಳೋದು. ಗೋಗೊರೆಯೋದು, ಗೋಗರೆಯೋದು ಅಂದ್ರೆ ದೈನಂದಿನ ಬೇಡಿಕೊಳ್ಳೋದು. ಅರವತ್ನಾಲ್ಕು ಗೋಣು. ಗೋಣು ಗೋಣು ಅಂದ್ರೆ ಕುತ್ತಿಗೆ. ಅರವತ್ತೈದು ಗೋಷ್ಠಿ. ಗೋಷ್ಠಿ ಅಂದ್ರೆ ಮಾತುಕತೆ ಅಥವಾ ಸಂಭಾಷಣೆ. ಅರವತ್ತಾರು ಗೋಸಾಯಿ. ಗೋಸಾಯಿ ಅಂದ್ರೆ ಸನ್ಯಾಸಿ, ಬೈರಾಗಿ. ಹಿಂದಿನ ಕೆ ಪಿ ಎಸ್ ಸಿ ಎಕ್ಸಾಮ್ಗಳಲ್ಲಿ ಇದನ್ನು ಕೇಳಿದ್ದಾರೆ. ಗೋಸಾಯಿಯ ಸಮಾನಾರ್ಥಕ ಪದ ಯಾವುದು ಅಂದ್ರೆ ಗೋಸಾಯಿ ಅಂದ್ರೆ ಗೋವನ್ನ ಕಾಯುವವನಲ್ಲ, ಗೋಸಾಯಿ ಅಂದ್ರೆ ಸನ್ಯಾಸಿ ಅಥವಾ ಬೈರಾಗಿಗೆ ಗೋಸಾಯಿ ಅಂತ ಕರಿತೀವಿ. ಅರವತ್ತೇಳು ಗೌತಮನ ಗೋವು. ಗೌತಮ ಬಡಕ ಇರ್ತಾನೆ, ಏನು ತಪಸ್ಸನ್ನ ಮಾಡಿ ಬಡಕ ಆಗಿರ್ತಾನೆ, ಅದಕ್ಕೆ ಗೌತಮನ ಗೋವು ಅಂದ್ರೆ ಬಡಕಲಾದ ಗೋವು. ಅರವತ್ತೆಂಟು ಗೌಪ್ಯ. ಗೌಪ್ಯ ಅಂದ್ರೆ ಗುಟ್ಟು, ರಹಸ್ಯ, ಗೌಪ್ಯವಾಗಿಡೋದು, ಗುಟ್ಟಾಗಿಡೋದು ಅಥವಾ ರಹಸ್ಯವಾಗಿಡೋದು. ಅರವತ್ತೊಂಬತ್ತು ಗ್ರನೇಡು. ಗ್ರನೇಡು ಅಂದ್ರೆ ಯುದ್ಧ ಸಾಧನ ಇದು. ಎಪ್ಪತ್ತು ಗ್ರಹಣ ಶಕ್ತಿ. ಗ್ರಹಣ ಶಕ್ತಿ ಅಂದ್ರೆ ವಿಷಯವನ್ನ ತಿಳಿದುಕೊಳ್ಳುವ ಸಾಮರ್ಥ್ಯ. ಕೆಲವೊಂದು ಮಕ್ಕಳಿಗೆ ವಿಷಯವನ್ನ ತಿಳಿದುಕೊಳ್ಳುವ ಸಾಮರ್ಥ್ಯ ಇರಲ್ಲ. ನೀವು ಎಷ್ಟೇ ತಿಳಿಸಿದ್ರು ಕೂಡ ಅವ್ರು ಮತ್ತೆ ಮರೀತಾರೆ, ಮತ್ತೆ ಅದು ನಾಳೆ ಮತ್ತೆ ಹೇಳ್ಬೇಕಾಗತ್ತೆ. ಆದ್ರೆ ಕೆಲವೊಂದು ಮಕ್ಕಳಿಗೆ ಒಂದು ಸರಿ ಹೇಳಿದ ತಕ್ಷಣ ಅವರಿಗೆ ಒಂದು ವಾರ ಆದ್ರೂ ಅದು ನೆನಪಿರ್ತದೆ. ಗ್ರಹಣ ಶಕ್ತಿ ಅಂತ ಕರೀತಾರೆ.
ಎಪ್ಪತ್ತೊಂದು ಘಟ್ಟ. ಘಟ್ಟ ಅಂದ್ರೆ ಮಣ್ಣಿನ ಪಾತ್ರೆ. ಎಪ್ಪತ್ತೆರಡು ಘನ. ಘನ ಅಂದ್ರೆ ಶ್ರೇಷ್ಠ ಅಥವಾ ದೊಡ್ಡದು ಅನ್ನುವಂಥ ಅರ್ಥವನ್ನ ಕೊಡತೆ ಗೆಳೆಯರೆ. ಎಪ್ಪತ್ಮೂರು ಘನತೆ. ಘನತೆ ಗೌರವ ಅಂತ ಅಂತೀವಲ್ಲ, ಅದು ಘನತೆ ಅಂದ್ರೆ ಗುರುತ್ವ ಅಥವಾ ಶ್ರೇಷ್ಠತೆ. ಎಪ್ಪತ್ನಾಲ್ಕು ಘರ್ಮಜಲ. ಘರ್ಮಜಲ ಅಂದ್ರೆ ಬೆವರು ಗೆಳೆಯರೆ. ಎಪ್ಪತ್ತೈದು ಘರಟ್ಟ. ಘರಟ್ಟ ಅಂದ್ರೆ ಬೀಸುವ ಕಲ್ಲನ್ನ ಘರಟ್ಟ ಅಂತ ಕರಿತೀವಿ. ಎಪ್ಪತ್ತಾರು ಗಳಿಗೆ ಒಟ್ಟಲು. ಗಳಿಗೆ ಒಟ್ಟಲು ಅಂದ್ರೆ ಗಳಿಗೆಯನ್ನು ಸೂಚಿಸುವ ಬಟ್ಟಲು. ಮೊದಲೆಲ್ಲ ಟೈಮು, ಟೈಮ್ ಪೀಸು, ಟೈಮು ಅಥವಾ ವಾಚು ಅವೆಲ್ಲ ಏನಿರಲಿಲ್ಲ. ವಾಚು ಅಥವಾ ಟೈಮ್ ಪೀಸ್ ಏನಂತ ಅಂತೀವಲ್ಲ ನಾವು, ಅದು ಯಾವುದು ಇರಲಿಲ್ಲ. ಗಳಿಗೆ ಒಟ್ಟಲಿತ್ತು ಅಂದ್ರೆ ಗಳಿಗೆನ ಸೂಚಿಸುವ ಒಂದು ಬಟ್ಲಿತ್ತು. ಆ ಬಟ್ಲಲ್ಲಿ ಆ ಉಸುಕು ಇರ್ತಾ ಇತ್ತು. ಸೊ ಅದನ್ನ ಉಲ್ಟಾ ಪಲ್ಟಾ ಇಟ್ಟರೆ ಅದು ಉಸುಕು ಒಂದು ಟೈಮಲ್ಲಿ ಬೀಳ್ತಾ ಇತ್ತು. ಅದು ಗಳಿಗೆ ಬಟ್ಲು ಅಂತ ಕರಿತೀವಿ. ಎಪ್ಪತ್ತೇಳು ಘಾತಕ. ಘಾತಕ ಅಂದ್ರೆ ದ್ರೋಹಿ ಅಂತ. ಎಪ್ಪತ್ತೆಂಟು ಗೀಳಿಟ್ಟು. ಗೀಳಿಟ್ಟು ಅಂದ್ರೆ ಕೂಗೋದು. ಎಪ್ಪತ್ತೊಂಬತ್ತು ಗೂರ್ಮಿಸು. ಗೂರ್ಮಿಸು ಅಂದ್ರೆ ಗರ್ಜಿಸೋದು. ಎಂಬತ್ತು ಘೃತ. ಗೆಳೆಯರೆ, ಕೆ ಎಕ್ಸಾಮ್ಗಳಲ್ಲಿ ಇದನ್ನು ಕೇಳಿದ್ದಾರೆ. ಘೃತ ಅಂದ್ರೆ ತುಪ್ಪ. ಎಂಬತ್ತೊಂದು ಘೋರ. ಘೋರ ಆಪತ್ತು ಬಂದಿದೆ. ಘೋರ ಆಪತ್ತು ಎರಡು ಒಂದೇ. ಎಂಬತ್ತೆರಡು ಗ್ರಾಣೇಂದ್ರಿಯ. ಗ್ರಾಣೇಂದ್ರಿಯ ಅಂದ್ರೆ ಮೂಗು ಗೆಳೆಯರೆ, ಮೂಗಿಗೆ ಗ್ರಾಣೇಂದ್ರಿಯ ಅಂತಾರೆ. ಎಂಬತ್ಮೂರು ಚಂಚಲತೆ. ಚಂಚಲತೆ ಅಂದ್ರೆ ಸ್ಥಿರವಲ್ಲದ ಮನಸ್ಸು, ಸ್ಥಿರ ಇರಲ್ಲ. ಆ ಏನು ಚಂಚಲ ಮನಸ್ಸಿರತ್ತೆ ಅದು ಒಂದ್ ಕಡೆ ಸ್ಥಿರವಾಗಿ ಇರಲ್ಲ. ಅವ್ರು ಇಲ್ಲೇ ಇದ್ರು ಕೂಡ ಬೇರೆದ್ರ ಬಗ್ಗೆ ವಿಚಾರನ ಮಾಡ್ತಾ ಇರ್ತಾರೆ. ಎಂಬತ್ನಾಲ್ಕು ಚಂಡೆ. ಚಂಡೆ ಅಂದ್ರೆ ಚಂಡೆ ಮದ್ದಳೆ ಅಂತೀವಲ್ಲ, ಚಂಡೆ ಮದ್ದಳೆ ಅಂದ್ರೆ ಚರ್ಮದಿಂದ ಮಾಡಿದಂತ ವಾದ್ಯ. ಎಂಬತ್ತೈದು ಚಂದ. ಚಂದ ಅಂದ್ರೆ ಚೆನ್ನಾಗಿ, ಚೆನ್ನ. ಎಂಬತ್ತಾರು ಚಂಗುಲಿ ತರ ಆಡ್ಬೇಡ. ಚಂಗುಲಿ ಅಂದ್ರೆ ದಿನಗೂಲಿ ಕೆಲಸ. ಎಂಬತ್ತೇಳು ಚಕ್ಕಡಿ. ಚಕ್ಕಡಿ ಅಂದ್ರೆ ಎತ್ತಿನ ಗಾಡಿ. ಎಂಬತ್ತೆಂಟು ಚಕ್ರಮಂಡಿ. ಚಕ್ರಮಂಡಿ ಅಂದ್ರೆ ಯಕ್ಷಗಾನ ನೃತ್ಯದ ಒಂದು ಹೆಜ್ಜೆ ಇದು. ಯಾವುದು? ಚಕ್ರಮಂಡಿ. ಎಂಬತ್ತೊಂಬತ್ತು ಚಕ್ರಿ. ಚಕ್ರಿ ಅಂದ್ರೆ ಚಕ್ರವರ್ತಿ. ತೊಂಬತ್ತು ಚಟ್ಟ. ಚಟ್ಟ ಅಂದ್ರೆ ಶಿಬಿಕೆ. ಶಿಬಿಕೆಯನ್ನ ಚಟ್ಟ ಅಂತ ಕರಿತೀವಿ. ತೊಂಬತ್ತೊಂದು ಶಿಬಿರು. ಏನ್ ಬಿದಿರಿನ ಏನು ಶಿಬಿರ ಇರುತ್ತಲ್ಲ ಅದು ಚಟ್ಟ ಅಥವಾ ಶಿಬಿಕೆ. ತೊಂಬತ್ತೊಂದು ಚಟ್ಟರಿಂ. ಚಟ್ಟರಿಂ ಅಂದ್ರೆ ಶಿಷ್ಯರಿಂದ. ತೊಂಬತ್ತೆರಡು ಚಣ್ಣ. ಆಡು ಭಾಷೆಯಲ್ಲಿ ಚೊಣ್ಣ ಹಾಕೊಂಡಿಲ್ಲೋ ಚೊಣ್ಣ ಹಾಕೊಂಡಿಲ್ಲೋ ಅಂತ ಅಂತೀವಿ. ಚೊಣ್ಣ ಅಂದ್ರೆ ಚಣ್ಣ ಅಂದ್ರೆ ಚಡ್ಡಿ. ತೊಂಬತ್ಮೂರು ಚತುರೋಪಾಯ. ಚತುರೋಪಾಯ ಅಂದ್ರೆ ಸಾಮ ಅಥವಾ ದಾನ, ಎರಡು ಅರ್ಥವನ್ನ ಕೊಡುತ್ತೆ. ತೊಂಬತ್ನಾಲ್ಕು ಚತುರ್. ಚತುರ್ ಅಂದ್ರೆ ನಾಲ್ಕು ಗೆಳೆಯರೆ. ತೊಂಬತ್ತೈದು ಚದುರ. ಚದುರ ಅಂದ್ರೆ ಚತುರ ಜಾಣ ಅಂತ ಅರ್ಥ ಕೊಡುತ್ತೆ. ತೊಂಬತ್ತಾರು ಚತುರ್ ಅಂದ್ರೆ ಚತುರ ಅಂದ್ರೆ ಅತಿ ಶಾಣೆ ಅಂತ ಅಲ್ಲ, ಚ ಚಾತುರ್ವರ್ಣಗಳು ಅಂತಾರೆ, ನಾಲ್ಕು ವರ್ಣಗಳು ಗೆಳೆಯರು. ಆ ರೀತಿ ಚತುರ್ ಅಂದ್ರೆ ನಾಲ್ಕು. ತೊಂಬತ್ತಾರು ಚದುರಂಗದ ಆಟ. ಚದುರಂಗದ ಆಟ ಅಂದ್ರೆ ಬುದ್ಧಿವಂತಿಕೆ ಆಟ. ಈ ಚದುರಂಗದ ಆಟದಲ್ಲಿ ಯಾವುದೇ ರೀತಿಯ ಕಸರತ್ತು ನಡೆಯಲ್ಲ, ಬುದ್ಧಿವಂತಿಕೆಯಿಂದ ಆಟ ಆಡಬೇಕು. ಬುದ್ಧಿವಂತಿಕೆಯಿಂದ ಯಾರು ಆಟ ಆಡ್ತಾರೋ ಅವರೇ ಗೆಲ್ಲೋದು ಚದುರಂಗದಲ್ಲಿ.
ತೊಂಬತ್ತೇಳು ಚಪರಾಸಿ. ಇದೊಂದು ಹಿಂದಿ ವರ್ಡು. ಚಪರಾಸಿ ಅಂದ್ರೆ ಜವಾನ ಅಥವಾ ಸೇವಕ ಅನ್ನುವಂಥ ಅರ್ಥವನ್ನ ಕೊಡತ್ತೆ. ಇವರು ಆಫೀಸ್ಗಳಲ್ಲಿ ಇರ್ತಾರೆ. ಓಕೆ, ಚಪರಾಸಿಗಳು. ತೊಂಬತ್ತೆಂಟು ಚಮತ್ಕಾರ. ಚಮತ್ಕಾರ ಅಂದ್ರೆ ಸೂಜಿಗ, ಒಂದ್ ರೀತಿ ವಿಸ್ಮಯ ಅಥವಾ ಚತುರತೆ. ತೊಂಬತ್ತೊಂಬತ್ತು ಚರಟ. ಚರಟ ಯಾವ್ದಕ್ಕಂತೀವಿ ಅಂದ್ರೆ ಗಸಿ ಅಥವಾ ಕಾಫಿ ಸೋಸಿದ ನಂತರದ ಉಳಿಕೆ. ಏನು ನಾವು ಕಾಫಿ ಚಾಗಳನ್ನ ಮಾಡಿದಾಗ ಚಾವನ್ನ ಸೋಸಿ ಉಳಿದಂತ ಏನು ಚಾ ಪುಡಿ ಇರುತ್ತೆ ಅದು ಚರಟ. ಯಾಕಂದ್ರೆ ಅದರಲ್ಲಿ ಇರುವಂತ ಅಂಶವನ್ನ ನಾವು ಕುದಿಸಿ ಆಲ್ರೆಡಿ ತೆಗೆದುಕೊಂಡ್ಬಿಟ್ಟಿರ್ತೀವಿ, ಉಳಿದಿರುವಂಥದ್ದು ಏನು ಉಳಿದೈತೆ ಅದು ಚರಟ. ಓಕೆ, ನೂರು ಚರಣ. ಚರಣ ಅಂದ್ರ ಪಾದ ಗೆಳೆಯರೆ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.